ಆ ಕಡೆಯಿಂದ ಹಿಡ್ಕೋಬೇಕು, ನೀನು ಈ ಕಡೆ.
ಸ್ನೇಹಿತರೆ, ಇವತ್ತು ಜಿಲೇಬಿ ಮೀನನ್ನ ತವಾ ಫ್ರೈ ಮಾಡ್ತಾ ಇದ್ದೀವಿ. ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಆಲ್ರೆಡಿ ನಮ್ಮ ಹುಡುಗರೆಲ್ಲ ಉಜ್ಜಿ ರೆಡಿ ಮಾಡೋಕ್ಕೆ ತಯಾರು ಮಾಡ್ಕೊಂಡಿದ್ದಾರೆ. ನೆಕ್ಸ್ಟು ತವಾ ಮೇಲೆ ಹಾಕ್ಕೊಂಡು ಖಾರ ಹಚ್ಚಿ ತಿಂತಾ ಇರದೆ, ಬ್ಯಾಟಿಂಗ್ ಮಾಡ್ತಾ ಇರದೆ. ಬನ್ನಿ ಹೋಗೋಣ. ಸ್ನೇಹಿತರೆ, Fish ಎಲ್ಲ ರೆಡಿ ಮಾಡ್ಕೊತಾ ಇದೀವಿ ನೋಡಿ. ನಮ್ಮ ಹುಡುಗರೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಇವತ್ತು ತವಾ ಫ್ರೈಗೆ. ನೋಡಿ, ಇಲ್ಲಿ ನನ್ನ ಮಗನ ಒಂದು ಮೀನು ಹಿಡ್ಕೊಂಡು ನಿಂತಿದ್ದಾನೆ ರೆಡಿ ಮಾಡೋಕ್ಕೆ. ಏನು ಮಾಡ್ತಿದ್ರ ಮಗನೇ? Oh my god, okay, very good. Okay ಸ್ನೇಹಿತರೆ, ನೆಕ್ಸ್ಟು ತವಾ ಫ್ರೈನಲ್ಲಿ ಸಿಗೋಣ. ಸ್ನೇಹಿತರೆ, ಜಿಲೇಬಿ ಫ್ರೆಶ್ ಆಗಿ ರೆಡಿಯಾಗಿದೆ. ಈಗ ನೆಕ್ಸ್ಟು ತವಾ ಮೇಲೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ತವಾ ಫ್ರೈನ ಬ್ಯಾಟಿಂಗ್ ಮಾಡೋಣ ಬನ್ನಿ. ಹಾಯ್, ಏನು ಸ್ಪೆಷಲ್ ಇವತ್ತು? ಮೀನು Fisha? Fish tawa fry ಮಾಡ್ಕೊಂಡು ತಿನ್ನೋಣ ಇವತ್ತು. Okay, done done. ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಖಾರದ ಪುಡಿ, ಹಾಗೆ ಕಬಾಬ್ ಮಸಾಲೆ ಎಲ್ಲ ಹಾಕಿ ರುಬ್ಕೊಂಡಿರೋ ಅಂಥ ಮಸಾಲೆ ರೆಡಿ ಇದೆ. ಇದು ರೆಡ್, ಇನ್ನೊಂದು ಗ್ರೀನ್ ಇದೆ. ಅದನ್ನು ಹಾಕೋಣ, ಇದನ್ನು ಹಾಕೋಣ. ಹೇಗೆ ಬರುತ್ತೆ ಟೇಸ್ಟ್ ನೋಡೋಣ. ಓಕೆ, ಬನ್ನಿ ಇವಾಗ ಅಪ್ಲೈ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಜಿಲೇಬಿ ಮೀನು ನಮ್ಮ ಕಡೆ ತವಾ ಫ್ರೈಗೆ ತುಂಬ ಸ್ಪೆಷಲ್ಲು, ಸಖತ್ತಾಗಿ ಬರುತ್ತೆ. ಅದರಲ್ಲೂ ನೈಟು Fire Camp ಮಾಡ್ಕೊಂಡು ತಿಂತಾಯಿದ್ರೆ ಸಖತ್ ಮಜಾ ಇರುತ್ತೆ. ಸ್ನೇಹಿತರೆ, ಫಿಶ್ಗೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ, ಸಖತ್ ಸ್ಪೈಸಿಯಾಗಿರುತ್ತೆ. ಓಕೆ ಸ್ನೇಹಿತರೆ, ಇವಾಗ ರೆಡ್ ಆಯಿತು, ಗ್ರೀನ್ ತಗೊಳ್ಳೋಣ. ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ಹಾಗೆ ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಹಾಕಿ ಪೇಸ್ಟ್ ಮಾಡ್ಕೊಂಡಿರೋ ಅಂಥ ಇಂಗ್ರೀಡಿಯೆಂಟ್ಸ್ನ ಇವಾಗ ಅಪ್ಲೈ ಮಾಡ್ಕೊಳ್ಳೋಣ. ಸಖತ್ ಟೇಸ್ಟಾಗಿರುತ್ತೆ, ಬನ್ನಿ ಸ್ನೇಹಿತರೆ. ಗ್ರೀನ್ ಗ್ರೀನಾಗಿ ಸಖತ್ತಾಗಿರುತ್ತೆ ಜಿಲೇಬಿ.
ನೀಟಾಗಿ ಅಪ್ಲೈ ಮಾಡ್ಕೊಡಿ. ತವಾ ಫ್ರೈಗೆ ಎಲ್ಲ ರೆಡಿಯಾಗಿದೆ. ಈಗ ಏನಿದ್ರು ತವಾನ ಬೆಂಕಿ ಮೇಲೆ ಇಟ್ಟು ಎಣ್ಣೆ ಹಾಕಿ Fish ಹಾಕಿ ರೆಡಿಯಾಗಿ ತಿನ್ನೋದಷ್ಟೇ. ತುಂಬ ಚಳಿ ಇದೆ, ನಮ್ಮ ಸ್ನೇಹಿತರೆಲ್ಲ ಕಾಯ್ತಾ ಇದ್ದಾರೆ ತವಾ ಫ್ರೈ ತಿನ್ನೋದಕ್ಕೆ. ಬನ್ನಿ ಇವಾಗ ತವಾನ ಫಸ್ಟು ಬೆಂಕಿ ಮೇಲೆ ಇಟ್ಕೊಳ್ಳೋಣ. ಸ್ನೇಹಿತರೆ, ತವಾ ಇವಾಗ ಬಿಸಿ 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 ಆಗಿದೆ. ಈಗ ನೆಕ್ಸ್ಟು ಆಯಿಲ್ ಹಾಕ್ತಾ ಇದ್ದೀನಿ ತವದ ಮೇಲೆ. Fish ರೆಡಿಯಾಗಿದೆ. ಹಾ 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 ನೋಡಿ ಸ್ನೇಹಿತರೆ,
ಉರಿ ಕಮ್ಮಿ ಮಾಡು ಬಜೆ.
ಹಾ ಹಾ ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ ತವಾ ಫ್ರೈ ಬೆಂಕಿಯಾಗಿ ರೆಡಿ ಆಗ್ತಾ ಇದೆ. ನೆಕ್ಸ್ಟ್ ಪ್ಲೇಟ್ಗೆ ಹಾಕೊಂಡು ಫುಲ್ ಬ್ಯಾಟಿಂಗ್. ರೆಡ್ಡು ರೆಡಿ ಆಗೋಯ್ತು. ಇವಾಗ ನೆಕ್ಸ್ಟು ಗ್ರೀನ್ ಹಾಕೋಣ. ಓಕೆ, ನೆಕ್ಸ್ಟ್ ಆಯಿಲ್ ಹಾಕೊತಾ ಇದ್ದೀನಿ ಸ್ನೇಹಿತರೆ. ಗ್ರೀನ್ ಗ್ರೀನ್ ಜಿಲೇಬಿ ಹೆಂಗಿದೆ ನೋಡಿ, ಹೆಂಗೆ ಸ್ನೇಹಿತರೆ. ವಾವ್, ಬಾಬು ಈ ಕಡೆಗೆ ಬನ್ನಿ ಬಾಬಾ. ಸ್ನೇಹಿತರೆ, ಸ್ವಲ್ಪ ಸ್ವಲ್ಪ ಆಯಿಲ್ ಹಾಕ್. ಒಂದ್ ಸೈಡ್ ಇವಾಗ ಬೆಂದಿದೆ, ಇನ್ನೊಂದ್ ಸೈಡ್ಗೆ ಪಲ್ಟಾಯಿಸ್ಕೊಳ್ಳೋಣ. ಸ್ನೇಹಿತರೆ, ಬಿಸಿ ಬಿಸಿ ಜಿಲೇಬಿ ಹೇಗಿದೆ ನೋಡಿ. ಒಂದು ರೆಡ್ಡು ಒಂದು ಗ್ರೀನು ರೆಡಿಯಾಗಿದೆ. ಇವಾಗ ನಮ್ಮ ಭಾವ ಹಾಗೆ ಸಿಸ್ಟರ್ ಇಬ್ರು ಬಂದಿದ್ದಾರೆ. ಇವಾಗ ಟೇಸ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು ಅವ್ರನ್ನ ಕೇಳೋಣ ಬನ್ನಿ. ತಗೊಳ್ಳಿ ಬಾಬಾ, ತಗೊಳಮ್ಮ. ಈಗ ಟೇಸ್ಟ್ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡಿ ಹೇಳ್ತಾರೆ ಸ್ನೇಹಿತರೆ. ನೀವು ಕೂಡ ಇದೇ ಥರ ಒಂದು Fire Camp ಲ್ಲಿ Fish ತವಾ ಫ್ರೈನ ಮಾಡ್ಕೊತಾ ಇರಿ, ನೋಡ್ಕೊತಾ ಇರಿ, ತಿಂತಾ ಇರಿ, ಮಜಾ ಮಾಡ್ತಾ ಇರಿ.
ಹೇಗಿದೆಯಮ್ಮ?
ಸೂಪರ್ ಆಗಿದೆ.
ಸೂಪರ್ ಆಗಿ ಬಂದಿದೆಯಂತೆ ಸ್ನೇಹಿತರೆ. ನೆಕ್ಸ್ಟ್ ನೀವು ಕೂಡ ಬನ್ನಿ, ಪಟಾಪಟ ಅಂತ ಹೇಳ್ತಾ Fish ಫ್ರೈನ ರೆಡಿ ಮಾಡ್ಕೊಂಡು ತಿಂತಾ ಇರೋಣ. ಓಕೆ,
ಸೂಪರ್.
ನೋಡು, ಬೇಗ ನಂಗೆ ಮದುವೆ ಮಾಡು, ಕರೆ ಹುಡುಗಿ ನೋಡ್ಬೇಡ ಯಪ್ಪ, ಬಿಳಿ ಹುಡುಗಿ ಬಿಡ್ಬೇಡ ಯಪ್ಪ.
ಸಖತ್ತಾಗಿದೆ ಮಗನೇ.
ಅದೇಳು ಈಗ ಹೇಳ್ದಲ್ಲ.
ಹಾ, ಗಿಲ್ಲಿ ಗಿಲ್ಲಿ.
ಗಿಲ್ಲಿದೇಳು.
ಹಾಕ್ತೀನಿ. ದಡ ದಡ ದೋಸೆ ಕೊಡು, ಚಿಕ್ಕ ಚಿಕ್ಕ ಚಕ್ಕೆ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ ಸರಿಗಕ್ಕೂ ಸೊಪ್ಪು ನೀವು ಮಣಿ ತಪ್ಪು ಗಿಲಿ ಇಲ್ಲಿ ಇಲ್ಲಿ ಬಗಮ ಪ್ರಕಿತ ಬತ್ತೆ ಅಂತದಲ್ಲಿ ಸಿಲೆ ಅಂತದಲ್ಲಿ ಏನು ಮಾಡ್ತೀಯ?
ಫೈನಲ್ ಆಗಿ ನಮ್ದು Fire Camp ಏನು ತವಾ ಫ್ರೈ ಪಾರ್ಟಿ ಮಾಡಿದ್ವಿ, ಅದಿವತ್ತು ಕಂಪ್ಲೀಟ್ ಆಗಿದೆ ಫ್ಯಾಮಿಲಿ ಜೊತೆ. ಹೇಗಿದೆ ನೋಡ್ತಾ ಇರಿ. ಇದೇ ತರ ನೆಕ್ಸ್ಟ್ ಒಳ್ಳೊಳ್ಳೆ ವಿಡಿಯೋಗಳಿಗೆ ನಮ್ಮನ್ನ ಫಾಲೋ ಮಾಡ್ತಾ ಇರಿ. Take care, bye bye.